ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ತನ್ನ ಪ್ರಪಂಚವೇ ಕೃಷ್ಣ ಎಂದು ಕೃಷ್ಣನ ನಾಮ ಜಪವನ್ನು ಮಾಡುತ್ತಾ ದಿನವನ್ನು ಕಳೆದು ಪರಮ ಪವಿತ್ರಳಾದಂತಹ ಮೀರಾಬಾಯಿಯ ಬಗ್ಗೆ ನಾವೆಲ್ಲರೂ ಕೂಡ ಕೇಳೇ ಇರ್ತೇವೆ. ತಾನು ರಾಜಕುಮಾರಿಯಾಗಿ ಜನಿಸಿದ್ರೂ ಕೂಡ ಆ ವೈಭವಕ್ಕೆ ಅಂಟಿಕೊಳ್ಳದೆ ಅವೆಲ್ಲವನ್ನ ಧಿಕ್ಕರಿಸಿ ಸರಳ ಜೀವನವನ್ನು ಅನುಸರಿಸಿ ತನ್ನದೇ ಆದ ಧಾರ್ಮಿಕ ಭಾವನೆಯಲ್ಲಿ ಶ್ರೀಕೃಷ್ಣನನ್ನು ನೆನೆಯುತ್ತಾ ಜೀವನವನ್ನು ಸವೆಸಿದಂತಹ ಮೀರಾಬಾಯಿ ಹೇಗೋ ಹಾಗೆ ಈ ವಿಡಿಯೋದಲ್ಲಿ ಇಂದು ನಾನು ಹೇಳ ಹೊರಟಿರುವ ಸಾಧಿಕಿ ಕೂಡ. ಭಗವಂತನನ್ನು ನಾನಾ ರೂಪಗಳಲ್ಲಿ ಆರಾಧಿಸಿದ, ಆ ಭಗವಂತನನ್ನು ಪೂಜಿಸಿದ ಬಹಳ ಜನರನ್ನು ನಾವು ಕಂಡಿದ್ದೇವೆ. ಆದರೆ ಭಗವಂತನನ್ನೇ ಮಗನನ್ನಾಗಿ ಭಾವಿಸಿ ಅದಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ತಾಯಿಯೊಬ್ಬಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ. ಮನುಷ್ಯರಿಗೆ ದೇವರು ಎಲ್ಲ ಸೌಭಾಗ್ಯಗಳನ್ನು ಕೊಟ್ಟರೂ ಕೂಡ ಒಂದೊಂದು ಕೊರತೆಯನ್ನು ಇಟ್ಟಿರ್ತಾನಂತೆ. ಹಾಗೆ ಆ ಒಂದು ಕೊರತೆಯನ್ನು ದೇವರೇನಾದರೂ ಇಟ್ಟಲಿಲ್ಲ ಅಂತಿದ್ರೆ ನಾವು ಆ ಭಗವಂತನನ್ನು ಸ್ಮರಿಸ್ತಾ ಇದ್ವೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಒಬ್ಬೊಬ್ಬರ ಜೀವನದಲ್ಲೂ ಕೂಡ ಆ ಭಗವಂತ ಒಂದೊಂದು ಕೊರತೆಯನ್ನು ಇಟ್ಟಿದ್ದಾನೆ ಅನ್ನುವಂಥದ್ದು ನಮ್ಮ ಪೂರ್ವಜರ ಮಾತು. ಅದು ತಮಿಳುನಾಡಿನಲ್ಲಿ ಹದಿನೇಳನೇ ಶತಮಾನದಲ್ಲಿ ನಡೆದಂತಹ ಸತ್ಯ ಘಟನೆ. ತಮಿಳುನಾಡಿನ ತೆನ್ಕಾಸಿ ಎಂಬಲ್ಲಿ ಮುತ್ತುಸ್ವಾಮಿ ತೇವರ್ ದಂಪತಿಗಳ ಮುದ್ದಿನ ಮಗಳಾಗಿ ಶಿವಗಾಮಿ ಅಮ್ಮನವರು ಹುಟ್ಟುತ್ತಾರೆ. ಪ್ರಾಪ್ತ ವಯಸ್ಕಳಾದ ಶಿವಗಾಮಿ ಅಮ್ಮನವರಿಗೆ ಗಂಗೈ ಮುತ್ತು ತೇವರ್ ಎನ್ನುವವರ ಜೊತೆ ಮದುವೆಯೂ ಕೂಡ ಆಗುತ್ತೆ. ಗಂಡ ಹೆಂಡತಿ ಇಬ್ಬರು ಕೂಡ ಬಹಳ ಅನ್ಯೋನ್ಯರಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಆ ದಂಪತಿಗಳು ತಮ್ಮ ಊರಿಗೆ ಬರ್ತಕ್ಕಂಥ ಯಾವುದೇ ಜಾತಿಯ ಸಂತ ಸನ್ಯಾಸಿಗಳು, ಸಿದ್ಧರು ಯಾರೇ ಆದರೂ ಕೂಡ ತಮ್ಮ ಕುಟುಂಬದ ಸದಸ್ಯರಂತೆ ಉಪಚಾರವನ್ನು ಮಾಡ್ತಾ ಇದ್ರು. ಆದರೆ ಆ ದಂಪತಿಗಳಿಗೆ ಇದ್ದಂಥ ಒಂದೇ ಒಂದು ಕೊರತೆ ಅಂದರೆ ಮಕ್ಕಳಿಲ್ಲ ಅನ್ನುವಂಥ ಕೊರತೆ. ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಆದರೆ ಆ ನೋವನ್ನು ಅತಿಥಿಗಳನ್ನು ಸತ್ಕಾರ ಮಾಡೋದ್ರಲ್ಲಿಯೇ ಮರಿತಾ ಇದ್ರು. ಊರಿನ ಹೊರಗೆ ಸಾಲಾಗಿ ಕಲ್ಲಿನ ಮಂಟಪಗಳನ್ನು ಕಟ್ಟಿಸಿ ಬಂದವರಿಗೆ ಉಳಿಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ರಂತೆ. ಈಗಲೂ ಕೂಡ ಆ ಕಲ್ಲಿನ ಮಂಟಪಗಳನ್ನು ನಾವಲ್ಲಿ ನೋಡ್ಬೋದು.
ಒಂದು ಸಾರಿ ಇವರಲ್ಲಿಗೆ ವಾಲಾರ್ ಮಸ್ತಾನ್ ಎನ್ನುವ ಒಬ್ಬ ಮುಸ್ಲಿಂ ಸಂತರು ಬರ್ತಾರೆ. ಪತಿ ಪತ್ನಿಯರಿಬ್ಬರೂ ಕೂಡ ಬಹಳ ಆನಂದದಿಂದ ಎಲ್ಲರಂತೆ ಆತನಿಗೂ ಕೂಡ ಆದರಾತಿಥ್ಯವನ್ನು ಮಾಡ್ತಾರೆ. ಆದರೆ ಊರಲ್ಲಿರುವ ಕೆಲವರು ಇವರ ವಿರುದ್ಧವಾಗಿ ಇಲ್ಲ ಸಲ್ಲದನ್ನೆಲ್ಲ ಹೇಳಿಕೊಳ್ಳು ಪ್ರಾರಂಭ ಮಾಡ್ತಾರೆ. ಅಲ್ಲಲ್ಲಿ ಗುಸುಗುಸು ಪ್ರಾರಂಭವಾಗುತ್ತೆ. ಇದು ಶಿವಗಾಮಿ ದಂಪತಿಗಳ ಕಿವಿಗೂ ಬಿದ್ದು ಶಿವಗಾಮಿ ಸಂಕಟ ಹಾಗೂ ಅವಮಾನಗಳಿಂದ ನೊಂದೋಗ್ತಾರಂತೆ. ದೇವರೇ, ನಾವಿಬ್ಬ ದಂಪತಿಗಳು ಕೂಡ ಏಕ ಮನಸ್ಕರಾಗಿ ಪರರ ಸೇವೆಯೇ ಪರಮಾತ್ಮನ ಸೇವೆ ಎಂದು ಭಾವಿಸಿ ಮನಪೂರ್ವಕವಾಗಿ ಈ ಸಿದ್ಧರ ಸಂತರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದೇ ನಿಜವಾದರೆ ನಮ್ಮ ಬಗ್ಗೆ ಅಪಪ್ರಚಾರ ಮಾಡುವವರ ಮನೆಗೆ ಸಿಡಿಲು ಬಡಿಯಲಿ ಎಂದು ಶಾಪವನ್ನು ಕೊಡ್ತಾರಂತೆ. ಶಪಿಸಿ ಬಿಡ್ತಾಳಂತೆ ಆ ಹೆಣ್ಣುಮಗಳು. ಸಾತ್ವಿಕರ ಶಾಪವೇ ಹಂಗೆ. ಸಾತ್ವಿಕರ ಶಾಪ ತಟ್ಟೇ ತಟ್ಟುತ್ತೆ ಅನ್ನೋದಕ್ಕೆ ಶಿವಗಾಮಿ ಅಮ್ಮ ಅವರ ಶಾಪ ತಟ್ಟಿದಂತಹ ಆ ಒಂದು ಘಟನೆ ಪ್ರತ್ಯಕ್ಷ ಸಾಕ್ಷಿಯಾಗುತ್ತೆ. ಊರ ಮಂದಿಯೆಲ್ಲ ನೋಡ ನೋಡುತ್ತಿದ್ದಂತೆ ಆಕಾಶದಲ್ಲಿ ಕಾರ್ಮೋಡಗಳು ಆಗಸದ ತುಂಬ ತುಂಬಿ ಮಳೆ ಸುರಿಯುತ್ತಂತೆ. ಜನರೆಲ್ಲ ಬೆದರಿ ಬೆದರಿ ನೋಡ್ತಾ ಇರುವಾಗಲೇ ಊರ ನಡುವೆ ಇದ್ದ ಮನೆಯೊಂದರ ಮೇಲೆ ಸಿಡಿಲು ಅಪ್ಪಳಿಸಿ ಸುಟ್ಟು ಭಸ್ಮವಾಗಿ ಹೋಗುತ್ತಂತೆ. ಅವತ್ತಿನಿಂದ ಜನರು ಈಕೆಯ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು ನಿಲ್ಲಿಸ್ತಾರಂತೆ. ನಡೆದ ಘಟನೆಗಳಿಂದ ಮನನೊಂದ ಶಿವಗಾಮಿ ವಾಲಾರ್ ಮಸ್ತಾನ್ ಸಿದ್ಧರ ಮುಂದೆ ತಲೆ ತಗ್ಗಿಸಿ ನಿಲ್ತಾರೆ. ಆ ದಂಪತಿಗಳು ಮೌನವಾಗಿ ನಿಂತಿರ್ತಕ್ಕಂಥದ್ದನ್ನು ನೋಡಿದ ಸಿದ್ಧರು ಹೇಳ್ತಾರೆ, ತಾಯಿ ಶಿವಗಾಮಿ, ಸಾಧು ಸನ್ಯಾಸಿಗಳನ್ನು ಹೆತ್ತ ಮಕ್ಕಳಂತೆ ಉಪಚರಿಸುವ ನಿನ್ನ ಹೊಟ್ಟೆಯಲ್ಲಿ ಮಕ್ಕಳ ಭಾಗ್ಯವಿಲ್ಲಮ್ಮ. ಆದರೆ ನೀನು ತೆನ್ಕಾಸಿಯ ಬಳಿ ಇರುವ ತಿರುಮಲೈ ಬೆಟ್ಟದ ಮೇಲಿರುವ ಮುರುಗನನ್ನೇ ನಿನ್ನ ಮಗನಾಗಿ ಪಡೆದುಕೋ ತಾಯಿ. ಭೂಮಿಯಲ್ಲಿ ಯಾರಿಗೂ ದೊರಕದ ಭಾಗ್ಯ ನಿನ್ನ ಮಡಿಲು ತುಂಬುವುದು ಖಂಡಿತ ತಾಯಿ ಅಂತೇಳಿ ವಾಲಾರ್ ಮಸ್ತಾನ್ ಸಂತರು ಅಲ್ಲಿಂದ ಹೊರಟು ಬಿಡ್ತಾರೆ. ಮಂತ್ರ ಮುಗ್ಧಳಂತೆ ಎರಡೂ ಕಣ್ಣುಗಳಲ್ಲೂ ಧಾರಾಕಾರವಾಗಿ ನೀರು ಸುರಿಸುತ್ತಾ ಆ ತಕ್ಷಣವೇ ತನ್ನ ಪತಿಯ ಜೊತೆ ತಿರುಮಲೈನ ಮುರುಗನನ್ನ ಹುಡುಕುತ್ತಾ ಹೊರಟು ಬಿಡ್ತಾಳೆ ತಾಯಿ ಶಿವಗಾಮಿ.
ಆಗಿನ ದಿನಗಳಲ್ಲಿ ತಿರುಮಲೈ ದಟ್ಟ ಕಾನನದ ನಡುವೆ ಇದ್ದ ಬೆಟ್ಟ ಅದು. ಆಗಿನ್ನೂ ಕೂಡ ಡೆವಲಪ್ ಆಗಿರಲಿಲ್ಲ. ದೊಡ್ಡದಾದಂತಹ ಬೆಟ್ಟ, ಸುತ್ತಮುತ್ತಲೂ ಕೂಡ ಮರಗಿಡಗಳು, ಭಯಂಕರವಾಗಿರುವಂತಹ ಪ್ರಾಣಿಗಳಿದ್ದಂತಹ ಸಂದರ್ಭ. ಮನುಷ್ಯರು ಹಗಲಿನಲ್ಲೇ ನಡೀಲಿಕ್ಕೆ ಎದುರ್ತಕ್ಕಂಥ ಪ್ರದೇಶ ಆಗಿತ್ತು ಆಗ. ಆದರೆ ಮಗನನ್ನು ಕಾಣುವ ಉತ್ಸಾಹ ಆ ದಂಪತಿಗಳನ್ನು ದುರ್ಗಮ ಭಯಂಕರ ಬೆಟ್ಟವನ್ನು ಏರಲಿಕ್ಕೆ ಪ್ರೇರೇಪಿಸ್ತೋ ಏನೋ. ಕೇರಳದ ತಿರುವಾಂಕೂರಿನ ಅರಸ ಪಂದಳ ಮಹಾರಾಜನೇ ನಿರ್ಮಿಸಿದ ಮುರುಗನ ಮಂದಿರ ಅದು. ಆತನ ನಂತರ ಆ ಮಂದಿರಕ್ಕೆ ಜನರು ಯಾರೂ ಹೋಗದೆ ಪಾಳು ಬಿದ್ದು ಹೋಗಿತ್ತು ಆ ಮಂದಿರ. ನೋಡಲು ಬಹಳ ಮುದ್ದಾಗಿದ್ದ ಸುಂದರ ಮುರುಗನ ವಿಗ್ರಹವನ್ನು ನೋಡಿದ ಶಿವಗಾಮಿಯ ಮಾತೃ ಹೃದಯದಲ್ಲಿ ವಾತ್ಸಲ್ಯದ ಕಟ್ಟೆಯೊಡೆದು ಹೋಗುತ್ತೆ. ಆ ವಿಗ್ರಹವನ್ನು ನೋಡುತ್ತಾ ನೋಡುತ್ತಾ ತಾಯಿ ಶಿವಗಾಮಿ ತನ್ನನ್ನು ತಾನೇ ಮರೀತಾರೆ. ಕಂದ, ಏನ್ ಕಣ್ಮಣಿಯೇ, ಮಗನೇ ಎಂದು ದೇವರನ್ನೇ ಹಪ್ಪಿ ಹಿಡಿದು ಆಲಿಂಗನ ಮಾಡಿ ಮೈಮರಿತಾಳೆ ತಾಯಿ. ನಂತರ ತನ್ನ ಪತಿಯ ಕಡೆ ನೋಡಿ, ನನ್ನ ಮಗು ಈ ಭಗ್ನ ಮಂದಿರದೊಳಗೆ ಎಷ್ಟು ಕಾಲದಿಂದಿರುವನೋ, ಪೂಜಾದಿ ಕಾರ್ಯಗಳಿಲ್ಲದೆ ಭಕ್ತರು ಬರದೆ ಒಬ್ಬಂಟಿಯಾಗಿ ನಿಂತಿರುವ ನನ್ನ ಕಂದನಿಗೆ ಒಳ್ಳೆಯ ಮಂದಿರವನ್ನು ಕಟ್ಟೋಣವೇ ಅಂತ ಕೇಳ್ತಾಳೆ ತನ್ನ ಗಂಡನನ್ನು. ತನ್ನ ಹೆಂಡತಿಯ ಭಕ್ತಿ ಪರವಶತೆಯನ್ನು ಕಣ್ಣಾರೆ ಕಂಡಂತಹ ತನ್ನ ಗಂಡ ತನ್ನ ಅಷ್ಟೈಶ್ವರ್ಯಗಳು ಇನ್ನೂ ಈ ಮುರುಗನಿಗೆ ಮೀಸಲು ಅಂತೇಳಿ ನಿಶ್ಚಯವನ್ನು ಮಾಡ್ತಾರೆ. ಊರಿಗೆ ಬರ್ತಾರೆ. ಊರಿಗೆ ಬಂದು ಎರಡು ಆನೆಗಳನ್ನು ಸೇರಿ ನೂರಾರು ಕೆಲಸಗಾರರನ್ನು ಕರ್ಕೊಂಡು ತಿರುಮಲೈ ಬೆಟ್ಟಕ್ಕೆ ಬಂದಂತಹ ದಂಪತಿಗಳು ಹಗಲಿರುಳೆನ್ನದೇ ತಮ್ಮ ಮಗನಿಗೆಂದು ಹೊಸ ಮಂದಿರದ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ತಿರುಮಲೈ ಬೆಟ್ಟಕ್ಕಿಂತ ಒಂದು ಕಿಲೋಮೀಟರ್ ದೂರದಲ್ಲಿ ತನ್ನ ನೂರಾರು ಕೆಲಸದವರೊಡನೆ ಡೇರೆಗಳಲ್ಲಿ ತಂಗಿದ ಶಿವಗಾಮಿ ದುರ್ಗಮ ಅರಣ್ಯದಲ್ಲಿ ನಡೆದಾಡಲಿಕ್ಕೆ ಮೊದಲು ಒಂದು ಒಳ್ಳೆಯ ದಾರಿಯನ್ನು ನಿರ್ಮಾಣವನ್ನು ಮಾಡಿ ಬೆಟ್ಟದ ಮೇಲೆ ತನ್ನ ಕಂದನಿಗೆ ವಸಂತ ಮಂಟಪವೂ ಕೂಡ ಸೇರಿದಂತೆ ಬಹಳ ವಿಸ್ತಾರವಾದ ದೊಡ್ಡದಾದ ಮಂದಿರವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕಾಗಿ ದೂರದ ಬೆಟ್ಟ ಗುಡ್ಡಗಳಿಂದ ಕಲ್ಲುಗಳನ್ನು ಆನೆಯ ಮೂಲಕ ತರಿಸ್ತಾರೆ. ಕಾಡಿನಲ್ಲೇ ಸಿಗುವ ನಾರುಗಳನ್ನು ಬಿಗಿದು ಹಗ್ಗಗಳಂತೆ ಒಸೆದು ದಪ್ಪನಾದ ಹಗ್ಗಗಳನ್ನು ಆನೆಗೆ ಕಟ್ಟಿ ಕಲ್ಲು ಮಂಟಪಗಳನ್ನು ಬೆಟ್ಟದ ಮೇಲೆ ಸಾಗಿಸಿದ್ರಂತೆ ಅವತ್ತಿನ ಕಾಲದಲ್ಲಿ. ಹಾಗೆ ಸಾಗಿಸುವಾಗ ಹಗ್ಗ ಸಡಿಲವಾಗಿ ಕಂಬಗಳು ಕೆಳಗೆ ಉರುಳುವಂತಾದರೆ ಶಿವಗಾಮಿ ಮುರುಘಾ ಮುರುಘಾ ಎಂದು ಕೂಗುತ್ತಾ ತನ್ನ ತಲೆಯನ್ನೇ ಕಂಬಕ್ಕೆ ಆಸರಿಯಾಗಿ ಕೊಡ್ತಾ ಇದ್ಲಂತೆ. ಈಗಲೂ ಸಹ ಅಲ್ಲಿ ಜನ ಮಾತಾಡ್ತಾರೆ.
ಹಗ್ಗಕ್ಕಾಗಿ ಒಸೆಯಬೇಕಿದ್ದ ನಾರುಗಳೆಲ್ಲ ಮುಗಿದು ಹೋದಾಗ ಆ ಮರಗಳು ತಿರುಚಂದೂರಿನಲ್ಲಿ ಹೇರಳವಾಗಿ ಸಿಗುವುದೆಂದು ತಿಳಿದ ಶಿವಗಾಮಿ ತಿರುಚಂದೂರಿಗೆ ತಾನೇ ಸ್ವತಃ ಹೋಗುವಂತಹ ಸಮಯದಲ್ಲಿ ಅಲ್ಲಿ ಶಿವಗಾಮಿಯ ಆರಾಧ್ಯ ದೈವವಾದ ಮುರುಗನ ರಥೋತ್ಸವವನ್ನು ನೋಡ್ತಾರಂತೆ. ಆ ಮುರುಗನ ರಥೋತ್ಸವವನ್ನು ನೋಡಲು ಶಿವಗಾಮಿ ರಥದ ಬಳಿ ಹೋಗಿ ದೇವರಿಗೆ ನಮಿಸಲು ಬಿಡದೆ ಆಕೆಯನ್ನು ಅಲ್ಲಿಯ ವ್ಯವಸ್ಥಾಪಕರು ಎಳೆದು ಹೊರನೂಕಿದ್ರಂತೆ. ದೇವರ ದರ್ಶನ ಸಿಗದ ಕಾರಣ ಮನನೊಂದ ಶಿವಗಾಮಿ ರಥದ ಹಿಂದೆ ಅಳುತ್ತಾ ನಿಂತಿರುವಂತಹ ಸಂದರ್ಭದಲ್ಲಿ ಸಾವಿರಾರು ಜನ ರಥವನ್ನು ಎಳೆದರೂ ಕೂಡ ಒಂದು ಇಂಚಿನಷ್ಟು ರಥ ಮುಂದೆ ಹೋಗಲಿಲ್ಲದಾಗ ಮಂದಿರದ ಮುಖ್ಯ ಅರ್ಚಕರ ಮೇಲೆ ದೇವರ ಆವೇಶವೇ ಬಂದು ನನಗಾಗಿ ಅಳುತ್ತಾ ರಥದ ಹಿಂದೆ ನಿಂತಿರುವ ಶಿವಗಾಮಿಯ ಕೈಯಲ್ಲಿ ರಥವನ್ನು ಎಳೆಸಬೇಕು ಎಂದರಂತೆ. ಹಾಗೆ ಶಿವಗಾಮಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಆಕೆಯಿಂದ ರಥವನ್ನು ಎಳೆಸಿದಾಗ ರಥ ಯಾವ ತಡೆಯೂ ಇಲ್ಲದಂತೆ ಮುಂದುವರಿಯಿತಂತೆ. ಕಾಳ್ಗಿಚ್ಚಿನಂತೆ ಈ ವಿಷಯ ಎಲ್ಲ ಕಡೆಯೂ ಕೂಡ ಹಬ್ಬಿ ಹಳ್ಳಿ ಹಳ್ಳಿಗಳಿಂದ ಜನ ಬಂಡಿಗಟ್ಟಲೆ ಹಗ್ಗಗಳನ್ನು ಒಸೆದು ತಂದು ಆ ಶಿವಗಾಮಿ ತಾಯಿಗೆ ಕೊಟ್ರಂತೆ. ಮಂದಿರದ ನಿರ್ಮಾಣಕ್ಕಾಗಿ ತನ್ನ ಸರ್ವಸ್ವವನ್ನು ಕೊಡುಗೆಯಾಗಿತ್ತ ಶಿವಗಾಮಿ ತನ್ನ ಮತ್ತು ತನ್ನ ಪತಿಯ ಹೆಸರು ಎಲ್ಲಿಯೂ ಕೂಡ ಕಾಣದಂತೆ ಎಚ್ಚರಿಕೆಯನ್ನು ವಹಿಸಿದ್ಲಂತೆ. ಒಂದು ರಾತ್ರಿ ಶಿವಗಾಮಿ ನಿದ್ರೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಚಿಕ್ಕ ಮಗುವಿನ ರೂಪದಲ್ಲಿ ಕಾಣಿಸಿಕೊಂಡ ಮುರುಗದೇವರು ತನ್ನ ಮಂದಿರಕ್ಕೆ ದಾನವಾಗಿ ಬಂದಿರುವ ನೂರಾರು ಎಕರೆ ಜಮೀನಿಗೆ ಸೇರಿದ ಕಾಗದ ಪತ್ರಗಳು ಹುಡುಗಿ ಹೋಗಿದೆಯೆಂದು ಅದನ್ನು ತೆಗೆಸಿ ಮಂದಿರಕ್ಕೆ ಉಪಯೋಗಿಸಬೇಕೆಂದು ಹೇಳಿದನಂತೆ. ಅದರಂತೆ ದೇವರು ತೋರಿಸಿದ ಸ್ಥಳ ಪರಿಶೀಲನೆ ಮಾಡಿ ಪತ್ರಗಳನ್ನು ಹೊರತಂದು ಕಾನೂನು ಹೋರಾಟಗಳನ್ನು ನಡೆಸಿ ಸ್ವಾಧೀನವನ್ನು ಪಡಿಸ್ಕೊಂಡ್ರಂತೆ. ಪ್ರತಿನಿತ್ಯವೂ ಶಿವಗಾಮಿ ಅಮ್ಮನವರನ್ನು ಮುರುಗನ ಮಂದಿರವನ್ನು ನೋಡಲಿಕ್ಕೆ ಸಾವಿರಾರು ಭಕ್ತರು ಬರಲಾರಂಭಿಸಿದ್ರಂತೆ. ಅವರಿಗೆಲ್ಲ ಅನ್ನ ಛತ್ರಗಳನ್ನು ನಿರ್ಮಿಸಿ ಅವರಿಗೆಲ್ಲ ಅನ್ನ ಸಂತರ್ಪಣೆಗಳನ್ನು ಮಾಡಲಾಯಿತಂತೆ. ಬಂದ ಭಕ್ತರು ಶಿವಗಾಮಿಯ ಆಶೀರ್ವಾದವನ್ನು ಪಡೆಯಲು ಸಾಲಾಗಿ ಬಂದಾಗ ಅವರುಗಳಿಗೆಲ್ಲ ವಿಭೂತಿ ಪ್ರಸಾದಗಳನ್ನು ಕೊಟ್ಟು ತನ್ನ ಗುರುವಾದ ವಾಲಾರ್ ಮಸ್ತಾರ್ ಸಂತ ಏನು ತನಗೆ ಉಪದೇಶವನ್ನು ಕೊಟ್ಟಿದ್ರು, ಆ ಉಪದೇಶ ಮನಸಾರೆ ಬಾಳಿ ಎಂದು ಎಲ್ಲರಿಗೂ ಕೂಡ ಹರಸಿ ಕಳುಹಿಸುತ್ತಾ ಇದ್ದಂತಹ ಶಿವಗಾಮಿ ಅಮ್ಮ ತನ್ನ ಜೀವನ ಪರ್ಯಂತ ಮುರುಗನನ್ನೇ ತನ್ನ ಮಗನೆಂದು ಭಾವಿಸಿ ಆತನಲ್ಲೇ ತನ್ನ ಸರ್ವಸ್ವವನ್ನು ಕಂಡು ಆತನಲ್ಲೇ ಐಕ್ಯಳಾಗ್ತಾಳೆ. ಈಗಲೂ ಕೂಡ ಮಂದಿರದ ಎದುರು ಸ್ವಲ್ಪ ದೂರದಲ್ಲಿ ಶಿವಗಾಮಿಯ ಸಮಾಧಿ ಸ್ಥಳವಿದ್ದು ಬರುವ ಭಕ್ತರೆಲ್ಲರೂ ದೇವರನ್ನು ದರ್ಶನ ಮಾಡುವಂತೆ ಆಕೆಯ ಸಮಾಧಿ ಮಂದಿರವನ್ನು ಕೂಡ ದರ್ಶನವನ್ನು ಮಾಡಿ ಧನ್ಯರಾಗ್ತಾ ಇದ್ದಾರೆ. ಭಕ್ತಿಗೆ ಮಾತ್ರ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುವ ತಾಕತ್ತಿದೆ.
ಭಗವಂತ ಭಕ್ತಿ ಪ್ರಿಯನೇ ಹೊರತು ಆಡಂಬರ ಪ್ರಿಯನಲ್ಲ, ಪ್ರಚಾರ ಪ್ರಿಯನಲ್ಲ, ಅಲಂಕಾರ ಪ್ರಿಯನಲ್ಲ. ಅವನಿಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಭಕ್ತಿ ಮಾತ್ರ. ಆ ಭಕ್ತಿಯಿಂದ ನಾವು ಅವನನ್ನು ಪೂಜಿಸಿದ್ದೀಯಾದರೆ, ಶ್ರವಣ ಮಾಡಿದ್ದೀಯಾದರೆ, ಮನನ ಮಾಡಿದ್ದೀಯಾದರೆ ಆತ ನಮ್ಮನ್ನು ಕಾಪಾಡ್ತಾನೆ ಅನ್ನೋದಕ್ಕೆ ಈ ವಿಡಿಯೋ ಪ್ರತ್ಯಕ್ಷ ಸಾಕ್ಷಿ. ಇವಿಷ್ಟು ಶಿವಗಾಮಿ ಅಮ್ಮ ಅವರ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಸಾಧಕರ, ಮತ್ತೊಬ್ಬ ಗುರುಗಳ ಬಗೆಗಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಅಲ್ಲಿಯವರೆಗೆ ನನ್ನ ನಮಸ್ಕಾರಗಳು.